ನಮಸ್ಕಾರ ವಿದ್ಯಾರ್ಥಿಗಳೇ ಹಾಗೂ ಪಾಲಕರಿಗೆ, ಸಂಜೆಯ ಒಂದು ನಮ್ಮ ವಿಡಿಯೋ ಸೆಷನ್ಗೆ ಸ್ವಾಗತ. ಈಗಾಗಲೇ ಎರಡನೇ ಸುತ್ತಿನ ಕೌನ್ಸ್ಲಿಂಗ್ ಮುಗಿದು 20 ದಿನಗಳಾಯಿತು. ಮೊರಾರ್ಜಿ ದೇಸಾಯಿಗೆ ಸಂಬಂಧಿಸಿದಂತಹ ಅಪ್ಡೇಟ್ ಇನ್ನೂವರೆಗೆ ಕೂಡ ಕೆಇ ಕೂಡ ಮಾಡಿಲ್ಲ. ಸೊ ನಾ ಕಂಟಿನ್ಯೂಯಸ್ ಆಗಿ ಈ ಒಂದು ಮಾಹಿತಿಯನ್ನು ಪಡೆದುಕೊಳ್ಳಲು ಸಂಬಂಧಪಟ್ಟಂತಹ ಒಂದು ಕೆಇಗೆ ಕಾಲ್ ಮಾಡಿದಾಗ, ಸೊ ಅವರುಗಳು ಹೇಳ್ತಿರೋದು ಏನಂತಂದರೆ, ಈಗ ನಾವು ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಾ ಇದೆ, ಅಂದರೆ ಬೇರೆ ಇಂಜಿನಿಯರಿಂಗ್ಗೆ ಮತ್ತು ಮೆಡಿಕಲ್ಗಳಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಾ ಇದೆ, ಅದರಲ್ಲಿ ಬಿಜಿ ಇದ್ದೀವಿ ಅಂತೇಳಿ ಕಾಲ್ ಕಟ್ ಮಾಡಿದರು. ಎರಡು ಟೈಮ್ ಕಾಲ್ ಮಾಡಿದಾಗ ಕೂಡ ಇದೇ ಸೇಮ್ ಥರನಾದಂಥ ಒಂದು ರಿಸಲ್ಟನ್ನು ಹೇಳಿದ್ರು. ಸ್ವಲ್ಪ ಬಿಜಿ ಇದ್ದೇವೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಾ ಇದೆ, ಇನ್ನು ಬೇರೆ ನಂಬರಿಗೆ ಕಾಲ್ ಮಾಡಿರಿ ಅಂತ ಹೇಳಿದರು. ಬಟ್ ಬೇರೆ ನಂಬರಿಗೆ ಅದು ಹತ್ತಾನೇ ಇಲ್ಲ. ನಂಬರ್ ಕೊಟ್ಟರು ಅವರು, ಅದು ಯೂಸ್ ಆಗ್ತಾನೇ ಇಲ್ಲ. ಬಟ್ ಇವತ್ತಾಗಿರುವಂಥ ಅಪ್ಡೇಟ್ ಅದು. ನನಗನ್ಸುತ್ತೆ, ಯಾಕಂತಂದರೆ ಇವಾಗಲೇ ಅವ್ರಿಗೂ ಕೂಡ ಗೊತ್ತಿದೆ, ಮೂರನೇ ಸುತ್ತಿನ ಕೌನ್ಸ್ಲಿಂಗಿಗೆ ಮಾಡಲೇಬೇಕು. ವಿದ್ಯಾರ್ಥಿಗಳು ಮತ್ತು ಪಾಲಕರು ಕಾಯ್ತಿರ್ತಾರೆ. ಯಾಕಂದ್ರೆ ಅದು ಆ್ಯಸ್ ಪರ್ the ಸೀಟ್ಗಳು ಅವೈಲೇಬಲ್ ಇದ್ದರೆ ಮೂರನೇ ಸುತ್ತಿನ ಕೌನ್ಸ್ಲಿಂಗ್ ಮಾಡಬೇಕು. ಇಲ್ಲಪ್ಪ ಅಂತಂದ್ರೆ ಅದನ್ನು ಕ್ಲೋಸ್ ಮಾಡಿಬಿಡಬೇಕು. ಮೂರನೇ ಸುತ್ತಿನ ಕೌನ್ಸ್ಲಿಂಗ್ ಮಾಡಲಾಗೋದಿಲ್ಲ, ಆಲ್ರೆಡಿ ಅಡ್ಮಿಷನ್ ಕಂಪ್ಲೀಟ್ ಆಗಿದೆ ಅಂತ ಹೇಳಿಬಿಡಬೇಕಿತ್ತು. ಬಟ್ ನೋಡಿ, ಒಂದು ವಾರ ಕಂಪ್ಲೀಟ್ ಆಯಿತು ಇನ್ನುವರೆಗೆ. ಈ ವಾರದಲ್ಲಿ ಬರುತ್ತೆ ಅಂತ ಎಕ್ಸೆಪ್ಟೇಷನ್ ಮಾಡಿದ್ವಿ. ಹಂಗೆ ನೋಡಿದರೆ ಹೋದ ತಿಂಗಳ ಲಾಸ್ಟ್ ವೀಕಲ್ಲೇ ರಿಸಲ್ಟ್ ಬರಬೇಕಿತ್ತು, ಅನೌನ್ಸ್ಮೆಂಟ್ ಆಗಬೇಕಿತ್ತು. ಆದರ್ಶ ವಿದ್ಯಾಲಯದ ಒಂದು ಮೂರನೇ ಸುತ್ತಿನ ಕೌನ್ಸ್ಲಿಂಗ್ ಕೂಡ ಇವಾಗ ಸ್ಟಾರ್ಟ್ ಆಗಿದೆ. ಅದು ಕೂಡ ಕ್ಲೋಸ್ ಆಗಿಬಿಡುತ್ತೆ, ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಕ್ಲೋಸ್ ಆಗಿಬಿಡುತ್ತೆ. ಆದರೆ ಈ ಮೊರಾರ್ಜಿ ದೇಸಾಯಿದು ಕೂಡ ಇನ್ನೂವರೆಗೆ ಕ್ಲಾರಿಟಿ ಸಿಗಲಿಲ್ಲ. ಬಟ್ ನೋಡಬೇಕು, ಮುಂದಿನ ವಾರದಲ್ಲಿ ಅಂದರೆ ಸೋಮವಾರ, ಮಂಗಳವಾರ ಅಥವಾ ನಾಳೆಗೆ ಏನಾದರೂ ಮಾಡ್ತಾರೋ ನೋಡಬೇಕು, ಕಾದು ನೋಡಬೇಕು. ಒಂದು ವಾರ ಕ್ಲೋಸ್ ಆಗುತ್ತೆ. ಸೊ ನೀವು ಹಾಕಿರುವಂಥ ಕಾಮೆಂಟ್ಸ್ ಇದ್ದಾವೆ ಇಲ್ಲಿ, ಪಾಲಕರು ಹಾಕಿರುವಂಥ ಕಾಮೆಂಟ್ಸ್ ಇದ್ದಾವೆ. ಅದನ್ನು ಓದಿ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಆನ್ಸರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸೊ ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮದು ಮೊರಾರ್ಜಿ ದೇಸಾಯಿ ಮತ್ತು ಆದರ್ಶ ವಿದ್ಯಾಲಯಗಳ ಒಂದು ಅಪ್ಡೇಟ್ಗಳಿಗಾಗಿ ಮತ್ತು SSLC ರಿಸಲ್ಟ್ಗಳ ಒಂದು ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದು ಕೂಡ ಮರಿಬೇಡಿ. ಸೊ ಇದು ಕಾಮೆಂಟ್ ಬಂದಿರುವಂಥದ್ದು, "ಸರ್, OBC cost results 75 ಆಗಿದೆ, ಮೊರಾರ್ಜಿ ದೇಸಾಯಿ ಸ್ಕೂಲ್ ಸಿಗುತ್ತಾ? ಬೆಳಗಾಂ ಡಿಸ್ಟಿಕ್ ಸಿಂಗಲ್ ಪೇರೆಂಟ್ಸ್" ಅಂತ ಹೇಳ್ತಾ ಇದ್ದಾರೆ. ಸೊ 75 ಪರ್ಸೆಂಟೇಜ್ಗೆ ಸಿಗುವಂಥ ಚಾನ್ಸಸ್ ಇದೆ, ಸಿಗುತ್ತೆ ಸೀಟು. 2A marks 75 ಆಗಿದೆ, ಸೀಟ್ ಸಿಗುತ್ತಾ ಬೆಳಗಾವಿ ಡಿಸ್ಟಿಕಲ್ಲಿ ಅಂತ. ಓಕೆ, 75ಕ್ಕೆ ಪರವಾಗಿಲ್ಲ, ಸಿಗುವಂಥ ಚಾನ್ಸಸ್ ಇದೆ, ಕಾಯಿರಿ. ಮೊರಾರ್ಜಿ ಮೂರನೇ ರೌಂಡ್ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದಾರೆ. ಸೊ ಅದರ ಬಗ್ಗೆ ಕೂಡ ನಾನು ಸುಮಾರಾಗಿ ಡೈಲಿ ವಿಡಿಯೋ ಕೂಡ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಕಂಟಿನ್ಯೂಸ್ ಆಗಿ ನಾನು ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಕಾಂಟ್ಯಾಕ್ಟಲ್ಲಿ ಮಾಡ್ತಾನೆ ಇದ್ದೀನಿ. ಬಟ್ ಯಾವ್ದಾದ್ರು ಒಂದು ಗುಡ್ ನ್ಯೂಸ್ ಬರುತ್ತೆ ಅಂತ. ಬಟ್ ಯಾವುದೇ ಥರಂಥ ಗುಡ್ ನ್ಯೂಸ್ ಇಲ್ಲ. ಬ್ರೋ, ಗ್ರೇಸ್ ಮಾರ್ಕ್ಸ್ ಆದ ಸೆಕೆಂಡ್ ಎಕ್ಸಾಮ್ಗೆ ಗ್ರೇಸ್, ಇವರು SSLC ಸಂಬಂಧಪಟ್ಟಂತೆ ಕ್ವಶನನ್ನು ಕೇಳ್ತಾ ಇದ್ದಾರೆ. ಸೊ ಮೊರಾರ್ಜಿ ದೇಸಾಯಿ ರಿಸಲ್ಟ್ ಯಾವಾಗ ಬರುತ್ತೆ? 53 ಆಗಿದೆ, ಬೆಳಗಾವಿ ಬಾಯ್ಸ್ SC ಸಿಗುತ್ತಾ ಅಂತ. ಸೊ 53 ತುಂಬ ಕಷ್ಟ ಮಾನ್ಯರೇ, ಬೆಳಗಾವಿಯಲ್ಲಿ ತುಂಬ ಕಾಂಪಿಟೇಷನ್ ಇದೆ, ಬಟ್ ಕಾದ್ ನೋಡಿ. I am my fail three subjects, my score 296. Okay, ಇವರು SSLಗೆ ಸಂಬಂಧಪಟ್ಟಂಥ ಒಂದು ಸ್ಕೋರನ್ನು ಹೇಳ್ತಾ ಇದ್ದಾರೆ, ರಿಸಲ್ಟ್ ಯಾವಾಗ ಬರುತ್ತೆ ಅಂತ. 72 ಮಾರ್ಕ್ಸ್ ಅರೌಂಡ್ ಆಗುತ್ತಾ 3 3 ಅಂತ ಕೇಳ್ತಾ ಇದ್ದಾರೆ. 3 ಬಿನೋ 3 ಏನೋ ಹೇಳಿಲ್ಲ ಇವರು. ಬಟ್ 72 ಪರವಾಗಿಲ್ಲ, ಟ್ರೈ ಮಾಡ್ಬೋದು. ಮೊರಾರ್ಜಿ ಮೂರನೇ ಸುತ್ತಿನ ಯಾವಾಗ ಬರುತ್ತೆ ಅಂತ ನೋಡಿರಿ, ನಾನು ಕಾಯ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ದು ಈ ವಾರದಲ್ಲಿಯೇ ಬರಬೇಕಿತ್ತು. ಈಗಾಗಲೇ ಆದರ್ಶ ವಿದ್ಯಾಲಯದ ಅಪ್ಡೇಟ್ ಆಗಿದೆ. ಬಟ್ ಇವರು ಬಿಡಬೇಕಿತ್ತು. ಬಟ್ ಏನು ಕೌನ್ಸಿಲಿಂಗ್ ಪ್ರೊಸೆಸಲ್ಲಿ ಬ್ಯುಸಿ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಮೂರನೇ ಲಿಸ್ಟು ಈ ಮುಂದಿನ ವಾರದಲ್ಲಿ ಅಕ್ಸೆಪ್ಟೇಷನ್ ಮಾಡ್ತಾ ಇದ್ದೀವಿ, ಬರ್ಬೋದಂತ. ಸೊ ಇಲ್ಲಿ my SSLC 720 plus two subject written exam, they will pass one subject. Okay, ನೋಡಿರಿ, ನೀವು ಚೆನ್ನಾಗಿ ಬರೆದಿದ್ದರೆ ಡೆಫಿನೆಟಾಗಿ ಎಕ್ಸಾಮನ್ನು ಪಾಸ್ ಮಾಡಿಕೊಡ್ತಾರೆ. ನೀವು ಬರಲಿಲ್ಲ ಅಂದರೆ ಅವರೇನು ಪಾಸ್ ಮಾಡೋಕ್ಕೆ ಹೋಗೋದಿಲ್ಲ. SSLCಯಲ್ಲಿ ಥರ್ಡ್ ರೌಂಡ್ ಬಿಡ್ತಾರಾ ಇಲ್ವಾ, ಮಕ್ಕಳು ಅಡ್ಮಿಷನ್ ಆಗಿಲ್ಲ ಸರ್ ಅಂತ ಹೇಳ್ತಾ ಇದ್ದಾರೆ. ಸೊ ಮಾನ್ಯರೇ, ಸೊ ನೋಡಿರಿ, ನಾನು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಬೇಕಂತ ಹೇಳಿ ಕಂಟಿನ್ಯೂಸ್ ಆಗಿ ನಾನು ಕೆಇದವ್ರಿಗೆ ಕಾಲ್ ಮಾಡ್ತಾ ಇದ್ದೀನಿ, ಏನಾದ್ರು ಒಂದು ಇನ್ಫಾರ್ಮೇಷನ್ ಸಿಗುತ್ತಾ ಅಂಥೇಳಿ. ಬಟ್ ಅವರು ಯಾವುದೇ ಥರ ಅಂತ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಕಾಲ್ ರಿಸೀವ್ ಮಾಡ್ತಾರೆ, ಮಾತಾಡೋದಿಲ್ಲ. ಮಾತಾಡಿದರೆ ಸರಿಯಾಗಿ ಮಾತಾಡೋದಿಲ್ಲ, ಕಟ್ ಮಾಡಿಬಿಡ್ತಾರೆ. ಈ ರೀತಿ ಆಗ್ತಾ ಇದೆ. ಬಟ್ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ನಾನು ಸಂಬಂಧಪಟ್ಟಂತಹ ನಮ್ಮ BEOಗಳಿಗೆ ಅದು ಮುಖಾಂತರ ಕೇಳಿದರೆ, ಸೊ ಅವರು ಕೆಇದವರಿಗೆ ಎಲ್ಲ ಸಬ್ಮಿಟ್ ಆಗಿದೆ, ಕೆಇದವರು ಮಾಡಬೇಕು ಅದನ್ನಂತ ಇಷ್ಟೇ ಹೇಳ್ತಾ ಇರೋದು. ಮುಂದಿನ ದಿನಗಳಲ್ಲಿ ಆಗುವಂಥ ಚಾನ್ಸಸ್ ಇದೆ.